ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ರಥಸಪ್ತಮಿ ಪ್ರಯುಕ್ತ ಮುಳುಬಾಗಿಲಿನಲ್ಲಿ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಹತ್ರ ನೋಡಿ ಈ ರೀತಿ ತೇರನ್ನೋದು ನಡೆದಿತ್ತು. ತುಂಬಾ ವಿಜೃಂಭಣೆಯಾಗಿ ತೇರು ನಡೆದಿತ್ತು ಅಂತಲೇ ಹೇಳ್ಬೋದು. ನಾನು ಭಾಗವಹಿಸೋಕ್ಕೆ ದೇವರು ಅನುಕೂಲ ಮಾಡಿಕೊಟ್ಟ ಅಂತ ಸಹ ಹೇಳ್ಬೋದು. ಹಾಗೆ ನಿಮಗೆಲ್ಲರಿಗೂ ಈ ವಿಡಿಯೋ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ದೇವ್ರ ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂದರೆ ಈ ವಿಡಿಯೋನಂತೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಖಂಡಿತವಾಗ್ಲೂ ನೋಡಿ, ದೇವ್ರ ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಿ. ಮುಳುಬಾಗಿಲು ತಾಲೂಕಿನಲ್ಲಿ ಅಂದರೆ ಮುಳುಬಾಗಿಲಿನಲ್ಲಿ ನಡೆದಂತಹ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನದ ದೇವರ ತೇರ ಆಗಿರುತ್ತೆ. ಇನ್ನೇನು ಸ್ವಲ್ಪ ಸಮಯದಲ್ಲಿ ತೇರನ್ನೋದು ಮುಂದೆ ಚಲಿಸುತ್ತೆ. ಅದಕ್ಕಿಂತ ಮುಂಚೆ ಈ ರೀತಿ ಶಾಸ್ತ್ರಗಳು ಸಹ ನಡೆಯುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ವಾದ್ಯಗೋಷ್ಠಿ ಸಹ ತುಂಬ ವಿಜೃಂಭಣೆಯಿಂದ ನಡೆದಿತ್ತು. ನೋಡ್ತಾ ಇದ್ದೀರಲ್ವಾ, ವಾದ್ಯಗೋಷ್ಠಿಯ ಮೂಲಕ ತೇರನ್ನ ಎಳೆಯೋಕ್ಕೆ ಸಿದ್ಧ ಮಾಡ್ತಾ ಇದ್ದಾರೆ. ಹಾಗೆ ಆ ವಾದ್ಯಗೋಷ್ಠಿಯನ್ನು ಅಂತೂ ಕೇಳ್ತಾ ಇದ್ದರೆ ಎಂಥ ನಾಟ್ಯ ಬರ್ದಿರೋರು ಸಹ ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಅಷ್ಟೊಂದು ವಿಭಿನ್ನವಾಗಿ ಥರ ಥರ ರೀತಿಯಲ್ಲಿ ವಾದ್ಯಗೋಷ್ಠಿ ಅನ್ನೋದು ನಡೆದಿತ್ತು. ಹಾಗೆ ನೋಡಿ ತೇರಿಗೆ ಮಂಗಳಾರತಿ ಸಹ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ವಿಷಯ ಏನಂದರೆ, ದೇವಿಶ್ರೀ ಗುರೂಜಿ ಸಹ ಆಗಮಿಸಿದ್ರು ಈ rathyatra ಅಂದರೆ ತೇರಿಗೆ. ನೀವು ಸಹ ನೋಡ್ಬೋದು, ಇಲ್ಲಿ ದೇವಿಶ್ರೀ ಅವರು ಒಂದು ಸಹ ಆಗಮಿಸಿದ್ದಾರೆ. ಹಾಗೆ ನೋಡಿ, ದೇವ್ರನ್ನ ನೋಡ್ಕೊಳ್ಳಿ ಎಲ್ಲರೂ ಸಹ. ಸೂರ್ಯನಾರಾಯಣ ಪ್ರಭುವೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ನಾನಂತೂ ನಮ್ಮ Nandi vlogs ಮುಖಾಂತರ ಕೇಳ್ಕೊತಾ ಇದ್ದೀನಿ. ನೀವು ಸಹ ಕೇಳ್ಕೊಳ್ಳಿ, ಹಾಗೆ ಹಾರೈಸಿ ಅಂತ ತಿಳಿಸ್ತಾ ಇದ್ದೀನಿ. ಮಂಗಳಾರತಿ ಸಹ ಆಗ್ತಾ ಇದೆ, ಎಲ್ಲರೂ ಸಹ ಮಂಗಳಾರತಿ ತಗೊಳ್ಳಿ. ಕೂತಲ್ಲೇ ನೋಡ್ತಾ ಇದ್ದೀರಾ ಅಂದರೆ ನೀವೇ ಧನ್ಯ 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 ಅಂತ ಹೇಳ್ಬೋದು. ಮದುವಣೆಗಿತ್ತೆಯಂಗೆ ಅಲಂಕಾರಗೊಂಡು ತೇರು ಮುಂದೆ ಸಾಗುತ್ತಾ ಇದೆ. ಅದಕ್ಕಿಂತ ಮುಂಚಿತವಾಗಿ ತೆಂಗಿನಕಾಯಿಯ ಈಡಿಗಾಯಿ ಅಂದರೆ ದೃಷ್ಟಿ ಸಹ ತೆಗೆದು ಹಾಕುತ್ತಾ ಇದ್ದಾರೆ. ಯಾರದೇ ದೃಷ್ಟಿ ತಾಗದಿರಲಿ ಅಂತ ನೋಡ್ತಾ ಇರ್ಬೋದು. ದೇವಿಶ್ರೀ ಅವರು ಸಹ ಆಗಮಿಸಿದ್ದಾರೆ, ಹಾಗೆ ಪೂಜೆದಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಸೂರ್ಯನಾರಾಯಣ ಸ್ವಾಮಿ ಪ್ರಭುವ ತೇರು ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಜನಸಾಗರದಲ್ಲಿ ನಡೆದಿತ್ತು ಅಂತ ಹೇಳ್ಬೋದು. ಅಷ್ಟಿಲ್ಲದೆ ಹೇಳ್ತಾರ, ಜ ಜನ ಇದ್ರೇ ಜಾತ್ರೆ ತೇರು ಎಲ್ಲ ತುಂಬ ಚೆನ್ನಾಗಿ ನಡೀತು. ನನಗಂತೂ ಕಣ್ತುಂಬಿ ಮನಸ್ಸು ತುಂಬಿ ಬಂತು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ನಡೆದಿತ್ತು. ಹಾಗೆ ತೇರೆಳೆಯೋಕ್ಕೆ ಇಲ್ಲಿ ಭಕ್ತಾದಿಗಳೆಲ್ಲ ಸಿದ್ಧವಾಗಿ ಕಾಯ್ತಾ ಇದ್ದಾರೆ. ನಾನು ಮುಂದೆ ತಾನು ಮುಂದೆ ಅಂತ ತೇರೆಳೆಯೋಕ್ಕೆ ನೋಡ್ತಾ ಇರ್ಬೋದು. ಇಲ್ಲಿ ಸಿದ್ಧವಾಗಿದ್ದಾರೆ, ಮಹಿಳೆಯರೇ ಆಗಿರ್ಬೋದು, ಹಾಗೆ ಮಹನೀಯರುಗಳೇ ಆಗಿರ್ಬೋದು, ಎಲ್ಲ ನೋಡಿ ಸಿದ್ಧವಾಗಿ ತೇರು ಎಳಿತಾ ಇದ್ದಾರೆ. ಈ ರೀತಿ ತೇರು ಎಳೆಯೋದ್ರಲ್ಲಿ ಪಾಲ್ಗೊಂಡ್ರೆ ತುಂಬಾ ಪುಣ್ಯ ಅಂತ ಸಹ ಹಿರಿಯರು ಹೇಳ್ತಾರೆ. ಅದಂತೂ ಖಂಡಿತ ನಿಜ ಸಹ. ಹಾಗೆ ಈ ರಥಸಪ್ತಮಿ ಅಂದರೆ ಏನು ಅಂದರೆ, ಮಾಘ ಮಾಸ ಶುಕ್ಲ ಪಕ್ಷದ ಸಪ್ತಮಿಯ ದಿನ ಇಂದಿಗೆ ಚಳಿಗಾಲವು ಮುಗಿದು ಬೇಸಿಗೆಯ ಕಾಲ ಪ್ರಾರಂಭ ಆಗುತ್ತೆ. ಸೂರ್ಯ ತನ್ನ ಏಳು ಕುದುರೆಗಳನ್ನು ರಥವನ್ನೇರುವನು. ಅವನ ರಥದ ಸಾರಥಿ ಅರುಣ ಎಂದು ವೇದ ಮಂತ್ರಗಳ ಭಾಗವಾದ ಕೃಷ್ಣ ಯಜುರ್ವೇದ ತೈತ್ತಿರೀಯಾರಣ್ಯಕದಲ್ಲಿ ಪ್ರಸ್ತಾವಿಸಿರುವ ಅರುಣ ಪ್ರಶ್ನಾ ರೀತ್ಯ ಸೂರ್ಯ ನಮಸ್ಕಾರಗಳನ್ನು ಮಾಡುವ ಪದ್ಧತಿ ಸಹ ಹೌದು. ಸೂರ್ಯನ ರಥಕ್ಕೆ ಏಳು ಕುದುರೆಗಳು, ಅವುಗಳ ಹೆಸರುಗಳು ಗಾಯತ್ರಿ, ಬೃಹತಿ, ಉಷ್ಣಿಕ್, ಜಗತಿ, ತ್ರಿಷ್ಣುಪ್, ಅನುಷ್ಟುಪ್ ಮತ್ತು ಪಂಕ್ತಿ ಅಂತ. ಬೆಳಗಿನ ಜಾವದಲ್ಲಿ ತಲೆಭುಜ, ಕತ್ತು, ಕಂಕುಳು, ತೊಡೆ, ಪಾದ ಇತ್ಯಾದಿಗಳ ಮೇಲೆ ಎಕ್ಕದ ಎಲೆಯನ್ನು ಇಟ್ಟುಕೊಂಡು ಸ್ನಾನ ಮಾಡುವುದು ಇವತ್ತಿನ ರಥಸಪ್ತಮಿಯ ವಿಶೇಷ ಅಂತ ಹೇಳ್ಬೋದು. ಹಾಗೆ ಎಲ್ಲರೂ ದೇವ್ರ ದರ್ಶನ ಮಾಡಿಕೊಂಡ್ರಲ್ಲ, ಹಾಗೆ ದೇವಸ್ಥಾನದ ಒಳಗಡೆ ಹೋಗಿ ದೇವರನ್ನು ದರ್ಶನ ಮಾಡ್ಕೊಳೋಣ. ನೋಡ್ತಾ ಇರ್ಬೋದು, ಎಂಟನೇ ವರ್ಷದ ಬ್ರಹ್ಮ ರಥೋತ್ಸವ ಆಗಿರುತ್ತೆ. ಆಗಮಿಸಿರೋರಂತಹ ದೇವಿಶ್ರೀ ಗುರುಜಿ ಅವರು ದೇವಸ್ಥಾನದ ಒಳಗಡೆ ಈ ರೀತಿ ಕುಂಭಗಳನ್ನಿಟ್ಟು ಪ್ರತಿಷ್ಠಾಪನೆ ಮಾಡಿ ಹೋಮ ಹವನ ಎಲ್ಲ ಕೂಡ ಮಾಡಿದರು. ತುಂಬ ಚೆನ್ನಾಗೇ ಮಾಡಿದರು. ಒಂದು ರಥ ಎಳೆಯೋದು ಅಂದರೆ ಸಾಮಾನ್ಯವಾದ ಕೆಲಸ ಅಲ್ಲ. ಅಷ್ಟೇ ಅಲ್ಲ, ಅಷ್ಟು ಭಯಭಕ್ತಿ, ಅಷ್ಟೊಂದು ಶಾಸ್ತ್ರೋಕ್ತಗಳು ಸಹ ಇರುತ್ತೆ. ಹಾಗೆ ಇಲ್ಲಿ ಸೂರ್ಯನ ದೇವರನ್ನು ರಂಗೋಲಿಯ ಮೂಲಕ, ರಂಗವಲ್ಲಿಯ ಮೂಲಕ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಅವ್ರಿಗಂತೂ ನಮ್ಮ Nandi vlogs ಕಡೆಯಿಂದ ಒಂದು ಧನ್ಯವಾದಗಳು ಅಂತ ಸಹ ಹೇಳ್ಬೋದು. ಈ ರೀತಿ ಕುಂಭವನ್ನಿಟ್ಟು ಎಲ್ಲ ಅಲಂಕಾರ ಮಾಡಿದ ಅಲ್ದಿರ ಪೂಜೆ ಸಹ ಮಾಡಿದರು. ಹಾಗೆ ನಾನು ಒಂದು ಸೆಲ್ಫಿ ವಿಡಿಯೋ ಸಹ ಮಾಡಿಕೊಂಡೆ. ಹಾಗೆ ಇಲ್ಲೆಲ್ಲ ನೋಡಿದ್ದೆಲ್ಲ ಆದಮೇಲೆ ನೋಡಿ, ಇಲ್ಲಿ ನಿಮಗೆ ವಿಸ್ಮಯ ಅನಿಸ್ಬೋದು. ನಾನು ದೇವರ ದರ್ಶನಕ್ಕೆ ಹೋದಾಗ ಕರೆಂಟ್ ಅನ್ನೋದು ಇರಲಿಲ್ಲ. ಅದು ನಿಮ್ಮ ಅದೃಷ್ಟನೋ ನನ್ನ ಅದೃಷ್ಟನೋ ಒಂದು ಗೊತ್ತಿಲ್ಲ. ಹಾಗೆ ನೋಡಿ, ನಾನು ದೇವ್ರ ದರ್ಶನ ಮಾಡೋವಾಗ, ವಿಡಿಯೋ ಮಾಡೋವಾಗ ಕರೆಂಟ್ ಸಹ ಬಂತು. ನೀವು ಚೆನ್ನಾಗಿ ದರ್ಶನ ಮಾಡಲಿ ಅಂತಾನೋ ಅಥವಾ ನನ್ನ ಭಾಗ್ಯನೋ ಗೊತ್ತಿಲ್ಲ, ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ಸಹ ಹೇಳ್ಬೋದು. ಎಷ್ಟು ಚೆನ್ನಾಗಿ ಅಲಂಕಾರದಿಂದ ಸೂರ್ಯನಾರಾಯಣ ಪ್ರಭು ಕಂಗೊಳಿಸ್ತಾ ಇದ್ದಾನೆ. ಎಲ್ಲರೂ ಒಂದ್ಸರಿ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಭಕ್ತಿಯಿಂದ ಬೇಕಾದ ವರಗಳನ್ನು ಕೇಳ್ಕೊಳ್ಳಿ ಕೂತಲ್ಲೇ ಅಂತ ನಾನಂತೂ ಸಜೆಸ್ಟ್ ಮಾಡ್ತಾ ಇದ್ದೀನಿ. ದೇವರ ದರ್ಶನ ಮುಗಿದ ನಂತರ ಪಂಚಾಮೃತ ಅಭಿಷೇಕ ಮಾಡಿರ್ತಾರಲ್ವ, ಅದರ ಪಂಚಾಮೃತ ವಿನಿಯೋಗ ಸಹ ಇಲ್ಲಿ ಮಾಡ್ತಾಯಿದ್ರು. ನಾನು ಸಹ ತಗೊಂಡು ಪಂಚಾಮೃತ ಸಹ ತಗೊಂಡೆ. ತುಂಬಾ ತುಂಬಾ ರುಚಿಯಾಗಿರುತ್ತೆ. ಯಾಕೆ ಹೇಳಿ, ದೇವರ ಪ್ರಸಾದ ನೋಡಿ ಎಲ್ಲಿಲ್ಲದ ರುಚಿ, ಆ ರುಚಿ ಅನ್ನೋದು ಎಲ್ಲೂ ಬರೋಕ್ಕೆ ಸಾಧ್ಯವೇ ಇಲ್ಲ, ಯಾರು ಮಾಡೋಕ್ಕೂ ಸಾಧ್ಯವಿಲ್ಲ ಅಂತ ಹೇಳ್ಬೋದು ಖಂಡಿತ. ನಾನಾ ರೀತಿಯ ತರಕಾರಿ ಹಾಕಿ ಮಾಡಿದ ಬಿಸಿಬೇಳೆ ಬಾತೆ ಇಷ್ಟು ರುಚಿಯಾಗಿ ಬರಬೇಕಂದ್ರೆ ಆ ದೇವರ ಸತ್ಯ ಎಂಥದ್ದು ಅಂತ ಹೇಳ್ಬೋದು ಅಲ್ವಾ. ದೇವರಿಗೆ ಇನ್ನೂ ಎಷ್ಟು ಸತ್ಯತೆ ಇರುತ್ತೆ. ಹಾಗೆ ನೋಡ್ತಾ ಇರ್ಬೋದು. ಎಲ್ಲರೂ ಸಹ ಒಂದ್ಸರಿ ನಮಸ್ಕಾರ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ಖಂಡಿತವಾಗ್ಲೂ ಎಲ್ಲರೂ ಸಹ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.